Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಮಹಿಳಾ ದಿನಾಚರಣೆ ಸ್ನೇಹಿತರೆ, ನನ್ನ ಎಲ್ಲ ಸಹೋದರಿಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅಮ್ಮನಾಗಿ, ಮಡದಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಮಗುವಾಗಿ, ಮಗಳಾಗಿ ಎಲ್ಲ ರೀತಿಯಲ್ಲೂ ಕೂಡ ತನ್ನ ಪಾತ್ರವನ್ನು ಎಷ್ಟು ನಿಷ್ಠೆಯಿಂದ ನಿಭಾಯಿಸುತ್ತಾಳೆ ಹೆಣ್ಣು ಮಗಳು ಅಂದರೆ ಅದೊಂಥರ ಶಕ್ತಿ ಮನೆಗೆ. ಹೆಣ್ಣು ಮಗಳಿಲ್ಲ ಅಂದರೆ ಆ ಮನೆಯಲ್ಲಿ ಅದೊಂಥರ ಇನ್ಕಂಪ್ಲೀಟ್. ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ, ಎಲ್ಲ ರೀತಿಯಲ್ಲೂ ಇಡೀ ಪ್ರಪಂಚಕ್ಕೆ ಹೆಣ್ಣು ಅನ್ನೋದು ಒಂದು ದೊಡ್ಡ ಶಕ್ತಿ ಸ್ನೇಹಿತರೆ. ನೀವು ಪ್ರೀತಿಸುವಂಥ ಎಲ್ರಿಗೂ ಕೂಡ ನೀವೊಂದು ಶಕ್ತಿಯಾಗೆ ಪರಿವರ್ತನೆ ಆಗಿರ್ತೀರ. ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳು. ಈ ದಿನ ತಿಳಿಸ್ತಾ ಇರುವಂಥ ಒಂದು ಪರಿಹಾರ, ಇದನ್ನು ನಾವು ಯಾವ ದಿನ ಮಾಡ್ಕೊಳ್ಬೇಕು, ಹಾಗೆ ಯಾವ ಥರ ಮಾಡಿಕೊಂಡ್ರೆ ನಮ್ಮ ಮನಸ್ಸಿನ ಕಷ್ಟಗಳೆಲ್ಲ ಕೂಡ ನಿವಾರಣೆಯಾಗಿ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸುತ್ತೆ ಅನ್ನೋದು ಈ ವಿಡಿಯೋವಿನಲ್ಲಿ ತಿಳ್ಕೊಳ್ಳೋಣ. ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ ಲವಂಗಕ್ಕೆ ತುಂಬಾ ವಿಶೇಷತೆ ಇದೆ. ಲವಂಗ ಅಂದರೆ ನಮಗಿರುವ ಹಣಕಾಸಿನ ಸಮಸ್ಯೆಗಳು ಅದು ಯಾವ ರೂಪದಲ್ಲಿದ್ದರೂ ಕೂಡ ಅದನ್ನು ಬಗೆಹರಿಯುವಂಥ ಶಕ್ತಿ ನಮ್ಮ ಲವಂಗಗೆ ಇದೆ. ಅದಕ್ಕೋಸ್ಕರ ಲವಂಗಗಳು ಮನೆಯಲ್ಲಿ ನಾವು ಬಳಸುವ ಅಡುಗೆಗೆ ಬಳಸುವಂಥ ಪದಾರ್ಥಗಳಲ್ಲಿ ತುಂಬ ಗಾಢವಾದ ಶಕ್ತಿ ಅನ್ನೋದು ಇರುತ್ತೆ ಅನ್ನೋದು ನಮ್ಮ ಹಿರಿಯರು ತಿಳಿಸಿಕೊಟ್ಟಿರುವಂಥದ್ದು. ಮೊಗ್ಗಿರಬೇಕು ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ, ನಾವು ಹಣಕಾಸನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಇದು ನಿಜವಾಗ್ಲೂ ತುಂಬಾ ವರ್ಕ್ ಆಗುತ್ತೆ ಸ್ನೇಹಿತರೆ. ಮಾಡ್ಕೊಳ್ಬೇಕು ಅಷ್ಟೇ ಒಂದು ನಂಬಿಕೆಯಿಂದ. ಕೆಲವೊಂದು ಬಾರಿ ಯಾಕೆ ನಾವು ಇಷ್ಟೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ, ಆದರೂ ಯಾಕೆ ನಮ್ಮ ಪರ ಇಲ್ಲ ಅಂದರೆ ನಮಗೆ ನಮ್ಮ ಫೇವರಾಗಿ ಇಲ್ಲ, ಯಾಕೆ ನಡೀತಾ ಇಲ್ಲ ಅಂತ ಕೂಡ ನಮಗೆ ಒಂದೊಂದು ಸಾರಿ ಗೊಂದಲ ಆಗೋದಂತೂ ಖಂಡಿತ. ಆದರೆ ಏನೇ ಕಷ್ಟಗಳು ಬಂದರೂ ಕೂಡ ಈ ಪರಿಹಾರಗಳನ್ನು ನೀವು ಶನಿವಾರದ ಸಮಯದಲ್ಲೂ ಮಾಡ್ಕೊಳ್ಬಹುದು, ಅಥವಾ ನಿಮಗೆ ಹಠಾತ್ತಾಗಿ ಸಮಸ್ಯೆ ಅನ್ನೋದು ಎದುರಾದಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಕೆಲಸಕ್ಕಾಗಿರಬಹುದು, ತುಂಬ ಜನ ಈಗ ನಮಗೆ ಕೆಲಸ ಸಿಗ್ತಾ ಇಲ್ಲ, ಇಷ್ಟದ ಕೆಲಸ ಒಂದು ಕಡೆ ಆದರೆ ಯಾವುದೋ ಒಂದು ಜೀವನಕ್ಕೆ ಬೇಕಾಗಿರುವಂಥ ಒಂದು ಕೆಲಸ ಸಿಕ್ಕಿದ್ರೂ ಸಾಕು ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಕೆಲವೊಬ್ಬರಿಗೆ ನಮ್ಮ ಇಷ್ಟಪಡುವಂಥ ಒಂದು ಕ್ಷೇತ್ರದಲ್ಲೇ ನಮಗೆ ಅಭಿವೃದ್ಧಿ ಆಗಬೇಕು ಅನ್ನೋದು ಇಷ್ಟಪಡ್ತಾ ಇರ್ತಾರೆ. ಮನೆಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ಇರುತ್ತೆ. ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೆ ಹೊರಗಿನ ಪ್ರಪಂಚ ಗೊತ್ತಿರೋದಿಲ್ಲ, ಮನೆಯಲ್ಲೇ ತುಂಬ ಕಷ್ಟಪಡ್ತಾ ಇರ್ತಾರೆ. ಇವರೆಲ್ಲ ಹೇಳುವಂಥ ಮಾತುಗಳನ್ನ ಸಹಿಸ್ಕೊಂಡು, ಅಂದ್ಕೊಂಡು, ಆಡಿಸ್ಕೊಂಡು ಮತ್ತೆ ಕೆಲಸ ಮಾಡ್ತಾ ನಾವು ಇರ್ತೀವಿ, ನಮಗೂ ಮನಸ್ಸು ಇರುತ್ತಲ್ವ ಅಂತಂದ್ಬಿಟ್ಟು ಎಷ್ಟೋ ಜನ ಹೆಣ್ಮಕ್ಳು ಮನಸ್ಸಲ್ಲೇ ತುಂಬಾ ಒಂದು ಪರ್ವತದಷ್ಟು ದುಃಖನ ಇಟ್ಕೊಂಡಿರ್ತಾರೆ. ಅಂಥ ಹೆಣ್ಮಕ್ಳು ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಚೆನ್ನಾಗಿರುವಂಥ ಲವಂಗಗಳನ್ನು ತಗೊಳ್ಳಿ. ಇದಕ್ಕೆ ನಮಗೆ ಇನ್ನೂ ವಿಶೇಷತೆ ಏನು ಅಂದರೆ, ನೀವು ಎಲ್ಲಾದರೂ ಒಂದು ಕೆಲಸದ ಮೇಲೆ ಹೋಗಬೇಕು ಅಂದರೆ, ಒಂದು ಊರಿಗೆ ಹೋಗಬೇಕು, ಅಲ್ಲಿ ಹೋಗಿ ಒಂದು ಸಿಟ್ಟಿಂಗ್ ಕೂತ್ಕೊಳ್ತಾ ಇದ್ದೀವಿ, ನಮ್ಮ ಆಸ್ತಿ ಪರವಾಗಿ ಆಗಿರಬಹುದು, ದುಡ್ಡಿನ ಪರವಾಗಿ ಆಗಿರಬಹುದು, ಕೆಲಸಕ್ಕಾಗಿರಬಹುದು ಅಂತ ನಿಮಗೆ ಇರುತ್ತಲ್ವ, ಅದು ಕ್ಲೀನಾಗಿ ಎಲ್ಲೂ ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಹೇಳುವ ಸಮಯಗಳಲ್ಲಿ ಮೊಗ್ಗಿರಬೇಕು. ಲವಂಗಗಳನ್ನು ನೀವು ತಗೊಂಡು ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡಿರಿ ಮೊದಲು, ಆಮೇಲೆ ಬಾಯಲ್ಲಿ ಹಾಕ್ಕೊಂಡು ಆ ಕೆಲಸ ಆಗಬೇಕಪ್ಪ ಅಂತ ಅಂದ್ಕೊಂಡೋಗಿ, ತುಂಬ ಚೆನ್ನಾಗಾಗುತ್ತೆ ಅದು ಯಾವ ಕೆಲಸದ ಮೇಲೆ ಹೋದ್ರೂ. ಈಗ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದಕ್ಕೆ ನಮಗೆ ತುಂಬ ಚೆನ್ನಾಗಿ ಒಂದು ವೀಳ್ಯದೆಲೆ ತಗೊಳ್ಬೇಕಾಗುತ್ತೆ. ವೀಳ್ಯದೆಲೆ ನಿಮಗೆ ಸಿಗಲಿಲ್ಲ ಅಂದರೆ ನೀವು ದಾಸವಾಳದ ಎಲೆಯನ್ನು ತಗೊಳ್ಬಹುದು. ಹಸಿರಾಗಿರಬೇಕು, ಚೆನ್ನಾಗಿ ಒರೆಸ್ಬಿಟ್ಟು ಅದರಲ್ಲಿ ನೀವು ಮೊಗ್ಗಿರುವಂಥ ಲವಂಗಗಳನ್ನು ನೀವೊಂದು 5 ಅಥವಾ ಒಂದು 7 ಹಾಕ್ಕೊಳ್ಳಿ. 5 ರೂಪಾಯಿ ಕಾಯಿನು ಹಾಕಬೇಕು. ಇದ್ರ ಒಳಗಡೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಇದನ್ನು ಮತ್ತೆ ನೀವು ಫೋಲ್ಡ್ ಮಾಡಿಬಿಟ್ಟಿದೆ ಒಂದು ಪೇಪರಲ್ಲಾದರೂ ಸುತ್ತಿ ಅಥವಾ ಒಂದು ದಾರನಾದರೂ ಇದನ್ನು ಕಟ್ಟಿಬಿಡಿ, ತೊಂದರೆ ಇಲ್ಲ. ನಿಮಗೆ ಯಾವ ಥರ ಕಂಫರ್ಟಬಲ್ ಇರುತ್ತೋ ಅದನ್ನು ಮಾಡ್ಕೊಳ್ಬಹುದು. ಫೋಲ್ಡ್ ಮಾಡಿದ್ದೆ ಇದನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಪರಿಹಾರ ನಮಗೆ ಈ ಥರ ಬೇಕಾಗಿದೆ, ಈ ಪರಿಹಾರಕ್ಕಾಗಿ ನಾವು ಮಾಡ್ತಾಯಿದ್ದೀವಿ, ನಮ್ಮ ಕೆಲಸಕ್ಕಾಗಿ, ದುಡ್ಡಿಗಾಗಿ, ಒಡವೆಗಾಗಿ ಅಥವಾ ನಮ್ಮ ಆಸ್ತಿಗಾಗಿ ಅಥವಾ ಸಂಬಂಧಕ್ಕಾಗಿ, ಯಾವುದೇ ಆಗಿರಬಹುದು. ಯಾಕಂದರೆ ಒಬ್ಬೊಬ್ಬರ ಜೀವನದಲ್ಲೂ ಒಂದೊಂದು ಕೊರತೆ ಅನ್ನೋದು ಇರುತ್ತೆ. ನಿಮಗೆ ಯಾವುದು ಮುಖ್ಯವಾಗಿರುತ್ತೋ ಅದನ್ನು ಹೇಳ್ಕೊಳ್ತಾ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಒಂದು ಶಕ್ತಿ ಅನ್ನೋದು ಬರುತ್ತೆ. ಇದನ್ನು ನೀವು ನಿಮಗೆ ಹತ್ತಿರದಲ್ಲೇ ಏನಾದರೂ ಹಳ್ಳಿಗಳಲ್ಲಾದರೆ ಆರಾಮಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುತ್ತೆ, ಶಿವಾಲಯ ಇರುತ್ತೆ, ಯಾವುದಾದ್ರೂ ದೇವಸ್ಥಾನಕ್ಕೆ ನೀವು ಹೋಗಿ ಆ ದೇವಸ್ಥಾನದ ಆವರಣದಲ್ಲಿಟ್ಟರೂ ಸಾಕಾಗುತ್ತೆ. ದೇವಸ್ಥಾನದ ಒಳಗಡೆನೇ ಇಡಬೇಕು ಅಂತ ಏನೂ ಇಲ್ಲ. ನೀವು ಆ ಕಾಂಪೌಂಡ್ ಒಳಗಡೆ ಹೋಗಿ ಎಲ್ಲಾದರೂ ಮರ ಗಿಡಗಳು ಏನೇ ಇರುತ್ತೆ ನೋಡಿ, ಯಾಕಂದರೆ ದೇವಸ್ಥಾನ ಅನ್ನೋದು ಆ ಪ್ರಾಂಗಣ ಎಲ್ಲ ತುಂಬ ಶಕ್ತಿ, ಆ ವೈಬ್ರೇಷನ್ ಅನ್ನೋದು ಆ ಕಡೆ ಎಲ್ಲ ಸ್ಪ್ರೆಡ್ ಆಗಿರುತ್ತೆ. ನಾವು ಎಲ್ಲೇ ಇಟ್ಟರೂ ಕೂಡ ಅದಕ್ಕೆ ಒಂದು ಶಕ್ತಿ ಅನ್ನೋದು ಬರುತ್ತೆ. 5 ರೂಪಾಯಿ ಅದು ಯಾರಾದರೂ ತಗೊಳ್ಬಹುದು. ನೀವು ಪರಿಹಾರಕ್ಕೆ ಅಂತ ಮಾಡಿರ್ತೀರ, ಅದನ್ನು ಸೇರಿಸೇ ಇಡಬೇಕು ಅಂತ ಹೇಳ್ತಾ ಇದ್ದೀನಿ.
ಯಾರಾದರೂ ತಗೊಳ್ಬಹುದು, ತಗೊಳ್ದೇನೂ ಇರಬಹುದು. ನೀವು ಮಾಡಿ ಅಲ್ಲಿ ಇಡ್ತೀರಾ ಅಲ್ಲಿವರೆಗೂ ನೀವು ನಿಮಗೆ ಸೇರಿದ್ದು. ಅದಾದಮೇಲೆ ನೀವು ಮಾಡುವಂಥ ಕೆಲಸಕ್ಕೆ ಅದು ಜಯ ಕೊಡುವಂಥ ಎಲ್ಲ ರೀತಿಯ ಫಲಗಳನ್ನು ಕೊಡುವಂಥ ಶಕ್ತಿ ಆ ವಸ್ತುಗಳಿಗೆ ಇದೆ. ದೇವಸ್ಥಾನಗಳು ಅದು ಯಾವುದಾದ್ರೂ ಪರವಾಗಿಲ್ಲ, ಮುಖ್ಯವಾಗಿ ಆಂಜನೇಯ ಸ್ವಾಮಿ ಅಥವಾ ಶಿವಾಲಯ ಸಿಕ್ಕಿದ್ರೆ ನೀವು ಇಡಬಹುದು. ಆ ದೇವಸ್ಥಾನಗಳು ಇಲ್ಲ ಅಂದರೆ ನಿಮಗೆ ಯಾವ ದೇವಸ್ಥಾನಗಳು ಇರುತ್ತೋ ಆ ದೇವಸ್ಥಾನಗಳ ಬಳಿ ಇದನ್ನು ಇಡಬಹುದು. ಇಟ್ಟಾಗ ಕೇಳ್ಕೊಳ್ಳಿ ಮತ್ತೊಮ್ಮೆ ನಮಗೆ ಈ ರೀತಿ ಇದೆ ಅಂತಂದ್ಬಿಟ್ಟು. ಮಾಡಿದ್ದ ದಿನನೇ ಇಡಬೇಕು ಅಂತಂದ್ಬಿಟ್ಟು ಕೂಡ ನಿಮಗೆ ಕ್ವಶನ್ ಬರಬಹುದು. ಆ ದಿನನೇ ಸಾಧ್ಯವಾದರೆ ಇಡಿ, ಇಲ್ಲ ಅಂದರೆ ನೀವು ಮಾರನೇ ದಿನ ಕೂಡ ಇದನ್ನು ಇಡಬಹುದು. ಈ ದಿನ ನೀವೇನಾದರೂ ಮಾಡಿಕೊಂಡ್ರು ನಾಳೆ ಕೂಡ ಇಡಬಹುದು, ಅಥವಾ ಸಮಯ ಇವತ್ತಿದೆ ಅನ್ನೋದಾದರೆ ಇವತ್ತು ಕೂಡ ಇಡಬಹುದು. ಆಗ ನಿಮಗೆ ನೀವೇನು ಅಂದ್ಕೊಂಡಿರ್ತೀರೋ ಆ ಕೆಲಸ ಆಗೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಸೂಚನೆ ಅನ್ನೋದು ಸಿಗುತ್ತೆ, ಆ ದೈವ ಬಲ ಅನ್ನೋದು ಸಿಗುತ್ತೆ, ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ದೇವರ ಸಾಕ್ಷಿಯಾಗಿ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ನಂಬಿಕೆ ಕೂಡ ಗೆಲ್ಲಿಸುತ್ತೆ ಸ್ನೇಹಿತರೆ. ಇದನ್ನು ದೇವಸ್ಥಾನದಲ್ಲಿ ಅದಕ್ಕೋಸ್ಕರನೇ ಇಡಿ ಅಂತ ಹೇಳುವಂಥದ್ದು. ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಹಾಗೆ ಮತ್ತೊಂದು ಸಣ್ಣ ಪರಿಹಾರ, ಲವಂಗದ್ದೇ ಸೇಮ್. ನೀವು ಎಲ್ಲಾದರೂ ಪ್ರಯಾಣ ಹೋಗುವಾಗ ಲವಂಗಗಳನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಹೋಗಿ, ಒಂದು ಪ್ಯಾಕೆಟ್ ಇದ್ದರೂ ಅಥವಾ ನೀವು ಒಂದಾದರೂ ಅಥವಾ ಎರಡಾದರೂ ಮೊಗ್ಗಿರುವಂಥ ಲವಂಗಗಳನ್ನು ಇಟ್ಕೊಂಡು ನೀವು ಏನು ಕೆಲಸ ಅಂದ್ಕೊಂಡು ಹೋಗ್ತೀರಾ ನೋಡಿ, ಆ ಕೆಲಸ ನಮಗೆ ಕೈಗೂಡಬೇಕು, ನಮಗೆ ಸಕ್ಸಸ್ ತಂದು ಕೊಡಬೇಕು ಅಂತಂದ್ಬಿಟ್ಟು ನೀವು ಕೇಳಿಕೊಂಡು ಮನಸ್ಸಲ್ಲಿ ನೆನೆಸ್ಕೊಳ್ತಾ ಲವಂಗಗಳನ್ನು ಇಟ್ಕೊಂಡೋಗಿ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ. ಎಲ್ರಿಗೂ ಧನ್ಯವಾದಗಳು.